ಇದು ಐನೂರ ಹದಿನಾರನೇ ಜಯಂತಿ ಕೆಂಪೇಗೌಡರು ಐನೂರು ವರ್ಷಗಳ ಹಿಂದೆ ಬೆಂಗಳೂರನ್ನು ನಿರ್ಮಾಣ ಮಾಡಿದ್ರು ಅದನ್ನು ಬೆಂಗಳೂರನ್ನ ಆಡಳಿತ ಬೆಂಗಳೂರಿನಲ್ಲಿ ಆಡಳಿತವನ್ನು ನಡೆಸಿದ್ರು ಅವರ ಜಯಂತ್ಯೋತ್ಸವವನ್ನು ಸರ್ಕಾರ ಆಚರಣೆ ಮಾಡ್ತಾ ಇದೆ ಈ ಜಯಂತ್ಯೋತ್ಸವ ಎರಡ್ ಸಾವಿರದ ಹದಿನೇಳರಿಂದ ಪ್ರಾರಂಭ ಆಯ್ತು ನಿರ್ಮಾನಂದ ಸ್ವಾಮೀಜಿ ಇಲ್ಲಿ ಕೂತಿದ್ದಾರೆ ನಾನು ಸ್ವಾಮೀಜಿಯವ್ರಿಗೆ ಹೇಳಿದೆ ಕೆಂಪೇಗೌಡ ಜಯಂತ್ಯೋತ್ಸವ ಆಚರಣೆ ಮಾಡೋಣ ಸ್ವಲ್ಪ ಅವರ ಜನ್ಮದಿನ ದಿನದಲ್ಲಿ ವಿವಾದ ಇದೆ ನೀವು ಹೇಳಿ ಅಂತ ಹೇಳಿದೆ ಆಗ ನಿರ್ಮಲಾನಂದ ಸ್ವಾಮೀಜಿಯವರು ಈ ದಿನವನ್ನ ನಿಗದಿ ಮಾಡಿದರು ಇಪ್ಪತ್ತೇಳು ಜೂನ್ ದಿನವನ್ನ ನಿಗದಿ ಮಾಡಿದ್ರು ಅದು ಮಾಡಿದ ಮೇಲೆ ನಾವು ಕೆಂಪೇಗೌಡರ ದಿನವನ್ನ ಜಯಂತ್ಯೋತ್ಸವವನ್ನು ಆಚರಣೆ ಮಾಡತಕ್ಕಂಥ ಕೆಲಸವನ್ನ ಪ್ರಾರಂಭ ಮಾಡಿದ್ರು ಅಲ್ಲಿವರೆಗೆ ಕೆಂಪೇಗೌಡರ ಜಯಂತ್ಯೋತ್ಸವ ಆಚರಣೆ ಆಗ್ತಾ ಇರಲಿಲ್ಲ ಅದಾದ್ಮೇಲೆ ಕೆ ನಿರ್ಮಾನಂದ ಸ್ವಾಮೀಜಿಯವರು ಅವರ ಒಂದು ಪ್ರಾಧಿಕಾರನು ಕೂಡ ಮಾಡೋಣ ಅಂತ ಹೇಳಿದ್ರು ಈಗ ಅವರ ಹೆಸರಿನಲ್ಲಿ ಒಂದು ಪ್ರಾಧಿಕಾರನು ಕೂಡ ಮಾಡಿದ್ದೀವಿ ಕೆಂಪೇಗೌಡ ಪ್ರಾಧಿಕಾರ ಅಂತ ಹೇಳುದು ಅಭಿವೃದ್ಧಿನೇ ಮತ್ತೆ ಮಾಡೋದೇನೆ ನಾನು ಡೆವಲಪ್ಮೆಂಟ್ ಮಾಡುತ್ತೇನೆ ಅಲ್ಲ ಹೆಸರು ಹಂಗೆ ಓಕೆ ಥ್ಯಾಂಕ್ ಯು ಕೆಂಪೇಗೌಡ ಅಭಿವೃದ್ಧಿ ಪ್ರಾಧಿಕಾರ ಮೊದಲನೇ ಬಾರಿಗೆ ಮಾಡಿದ್ದು ಕಾಂಗ್ರೆಸ್ ಸರ್ಕಾರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿಯನ್ನ ಪಡೆದಿದ್ರೆ ಅದಕ್ಕೆ ಮಾನ್ಯ ಕೆಂಪೇಗೌಡರು ಕಾರಣ ಅಂತಕ್ಕಂಥದನ್ನ ಮನೆಯಲ್ಲಿ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿಯನ್ನು ಪಡೆದು ಭಾರತ ದೇಶದಲ್ಲಿ ಇಡೀ ಏಷ್ಯಾ ದೇಶದಲ್ಲಿ ಬಹಳ ವೇಗವಾಗಿ ಬೆಳೀತಾ ಇರ್ತಕ್ಕಂಥ ನಗರ ಯಾವುದಾದ್ರು ಇದ್ರೆ ಅದು ಬೆಂಗಳೂರು ನಗರ ಅಂತಕ್ಕಂಥದನ್ನು ನಾವು ತಿಳ್ಕೊ ಅವರ ಆಡಳಿತ ಎಲ್ಲ ಜನರನ್ನ ಒಳಗೊಳ್ತಕ್ಕಂತ ಆಡಳಿತ ಇತ್ತು ಅವರು ಒಕ್ಲಿಗ ಸಮಾಜದಲ್ಲಿ ಹುಟ್ಟಿದ್ರು ಕೂಡ ಎಲ್ಲ ಜನರನ್ನು ಕೊಂಡೊಯ್ತಕ್ಕಂತ ಎಲ್ರಿಗೂ ನ್ಯಾಯ ಒದಗಿಸ್ತಕ್ಕಂತ ಪ್ರಾಮಾಣಿಕ ಪ್ರಯತ್ನವನ್ನ ಕೆಂಪೇಗೌಡರು ಮಾಡ್ತಾ ಇತ್ತು ಹಾಗಾಗಿ ಅವರು ಒಬ್ರು ಸಮಸ್ತ ಸಮಷ್ಟಿ ಸಮಾಜದ ಸಮಷ್ಟಿ ಸಮಾಜದ ನಾಯಕರಾಗಿದ್ರು ಅಂತ ಹೇಳಿದ್ರೆ ತಪ್ಪಾಗಲಾರದು ಅದನ್ನೇ ಮಾಡಬೇಕು ಎಲ್ಲ ಜನರನ್ನು ಒಟ್ಟಿಗೆ ತಗೊಂಡು ಹೋಗ್ತಕ್ಕಂಥ ಎಲ್ಲರನ್ನು ಒಳಗೊಳ್ಳಿರ್ತಕ್ಕಂಥ ಸಮಾಜ ನಿರ್ಮಾಣ ಮಾಡ್ತಕ್ಕಂಥದ್ದೇ ನಮ್ಮ ಸಂವಿಧಾನದ ಆಶಯ ಆಗ್ಲೇನೆ ಐನೂರು ವರ್ಷಗಳ ಹಿಂದೆನೆ ಕೆಂಪೇಗೌಡರು ಈ ದೂರದೃಷ್ಟಿಯನ್ನ ಇಟ್ಕೊಂಡಿದ್ರು ಅಂತಕ್ಕಂಥದನ್ನ ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ ಈ ದೂರದೃಷ್ಟಿ ಆಡಳಿತ ಇದೆಯಲ್ಲ ಅದಕ್ಕೆ ಹೇಳಲು ನಾಳೆ ನೆಕ್ಸ್ಟ್ ಚುನಾವಣೆ ಬಗ್ಗೆ ಮಾತಾಡೋರು ರಾಜಕಾರಣಿಗಳು ನಾಳೆ ಚುನಾವಣೆ ಬಗ್ಗೆ ಯೋಚನೆ ಮಾಡೋರು ಏನ್ ಮಾಡ್ತೀವಪ್ಪ ಚುನಾವಣೆಯಲ್ಲಿ ಗೆಲ್ತೀವಾ ಇಲ್ವಾ ಅಂತ ಯೋಚನೆ ಮಾಡೋರು ರಾಜಕಾರಣಿಗಳು ನೂರು ವರ್ಷಗಳು ಇನ್ನೂರು ವರ್ಷಗಳು ಮುನ್ನೂರು ವರ್ಷಗಳನ್ನ ಯೋಚನೆ ಮಾಡ್ತಕ್ಕಂಥವ್ರು ಬೆಂಗಳೂರು ಏನಾಗಬೇಕು ಯಾವ ರೀತಿ ಬೆಳಿಬೇಕು ಅಂತ ಯೋಚನೆ ಮಾಡ್ತಕ್ಕಂತಿದ್ರು ಅವರು ಸ್ಟೇಟ್ಸ್ ಅಂತ ಕರಿತೀವಿ ಇವರು ಒಬ್ರು ಕೆಂಪೇಗೌಡರು ಒಬ್ಬ ಸ್ಟೇಟ್ಸ್ ಮೆನ್ ಆಗಿದ್ರು ಆಗ್ಲೇನೆ ಎಲ್ಲ ಜನರಿಗೂ ಕೂಡ ಅವರವ್ರ ವೃತ್ತಿ ಮೇಲೆ ಬದುಕತಕ್ಕಂತ ಮಾರುಕಟ್ಟೆ ಮಾಡ್ತಕ್ಕಂಥ ವ್ಯವಸ್ಥೆಯನ್ನ ಮಾಡಿಕೊಟ್ಟಿದ್ರು ಅದಕ್ಕೆ ಅನೇಕ ಕಾಣಲಿಕ್ಕೆ ಸಾಧ್ಯ ಆಗ್ತದೆ ದೊಡ್ಡಪೇಟೆ ಚಿಕ್ಕಪೇಟೆ ಹರಳೆಪೇಟೆ ನಗದ ಪೇಟೆ ಅಂತ ಈ ತರ ಪೇಟೆಗಳನ್ನೆಲ್ಲ ನೋಡ್ಲಿಕ್ಕೆ ಸಾಧ್ಯ ಅದು ಆಗ್ಲೇನೆ ಐನೂರು ವರ್ಷಗಳ ಹಿಂದೆನೆ ಅದು ಒಂದು ದೊಡ್ಡ ಹಳ್ಳಿ ಯಾಗ ಕೆಂಪೇಗೌಡರು ಇದ್ದಂತಹ ಸಂದರ್ಭದಲ್ಲಿ ಹಳ್ಳಿ ಕೃಷ್ಣ ಹೇಳ್ತಾ ಇದ್ರು ಹಂಪಿ ನೋಡಿ ಅವರಿಂದ ಅವ್ರಿಗೆ ಪ್ರೇರಣೆ ಬಂದಿತ್ತು ಅಂದರೆ ಆ ಕಾಲದಲ್ಲೇ ಇದ್ರು ಹದಿನಾರನೇ ಶತಮಾನದಲ್ಲಿ ಆಗ ಹಂಪಿ ಬಹಳ ಪ್ರವರ್ಧಮಾನಕ್ಕೆ ಬಂದಿದ್ದಂಥ ಪರಿಸ್ಥಿತಿ ನಲ್ಲಿದ್ದಂತಹ ಕಾಲ ಇವರೊಬ್ಬರು ಸಾಮಂತ ರಾಜರು ಅವರಿಂದ ಪ್ರೇರಣೆಯನ್ನ ಪಡ್ಕೊಂಡು ಇಡೀ ಬೆಂಗಳೂರನ್ನ ಅಭಿವೃದ್ಧಿ ಪಡಿಸಬೇಕು ಅಂತಕ್ಕಂಥದ್ದು ಅವರ ಉದ್ದೇಶ ಇತ್ತು ಹಾಗಾಗಿ ಇವತ್ತು ಬೆಂಗಳೂರು ಅನೇಕ ಸಿಲಿಕಾನ್ ವ್ಯಾಲಿ ಆಫ್ ಇಂಡಿಯಾ ಅಂತ ಆಗಿದ್ರೆ ಸ್ಟಾರ್ಟ್ಅಪ್ಸ್ ರಾಜಧಾನಿ ಅಂತ ಆಗಿದ್ರೆ ಹಬ್ಬು ಇವತ್ತು ಎಜುಕೇಶನ್ ಹಬ್ ಆಗಿದ್ರೆ ಹೆಲ್ತ್ ಹಬ್ ಆಗಿದ್ರೆ ಇದಕ್ಕೆ ಯಾರ ಕಾರಣ ಅಡಿಪಾಯ ಆಗ್ತದಲ್ಲ ಕೆಂಪೇಗೌಡರು ಅವ್ರ ಕಾರಣ ಅದು ಇನ್ನಷ್ಟು ಅಭಿವೃದ್ಧಿ ಮಾಡ್ತಕ್ಕಂಥದ್ದು ನಮ್ಮ ಕರ್ತವ್ಯ ಜವಾಬ್ದಾರಿ ಅದನ್ನು ಮಾಡ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ ನಮ್ಮ ಸರ್ಕಾರ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ ಸೊ ನಾನು ಹೆಚ್ಚು ಮಾತಾಡೋಕೆ ಹೋಗಲ್ಲ ಯಾಕಂದರೆ ಪೊಲೀಸ್ನವ್ರ ಕಾನ್ಫರೆನ್ಸ್ ಇದೆ ನಾನು ಅಲ್ಲಿ ಡಿ ಕೆ ಶಿವಕುಮಾರ್ ಅವರು ಈ ಫಂಕ್ಷನ್ಗೆ ಬರಲೇಬೇಕು ಅಂತ ಒತ್ತಾಯ ಮಾಡೋದರಿಂದ ಬಂದೆ ಇಲ್ಲೇ ಅಂದರೆ ಪೊಲೀಸ್ ಕಾನ್ಫರೆನ್ಸ್ನ ನಾನು ಮಧ್ಯಾಹ್ನಕ್ಕೆ ಬರ್ತೀನಿ ಒಂದು ಗಂಟೆಗೆ ಊಟಕ್ಕೆ ಅಲ್ಲಿಗೆ ಅಂತ ಹೇಳ್ಬಿಟ್ಟು ಮುಂದಕ್ಕೆ ಹಾಕಿಸ್ಬಿಟ್ಟೆ ಅದನ್ನು ಹಾಗಾಗಿ ನಾನು ಅಲ್ಲಿ ಹೋಗ್ಬೇಕಾಗ್ತದೆ ನಾನು ಜಾಸ್ತಿ ಮಾತಾಡಲ್ಲ ಇನ್ನೂ ಅನೇಕ ಜನ ಸ್ವಾಮೀಜಿಯವರು ಮಂತ್ರಿಗಳು ಉಪಮುಖ್ಯಮಂತ್ರಿ ಎಲ್ಲರೂ ಕೂಡ ಇದ್ದಾರೆ ಅವರೆಲ್ಲ ಮಾತಾಡ್ತಾರೆ ಕೆಂಪೇಗೌಡರ ಬಗ್ಗೆ ನಿಮಗೂ ಎಲ್ಲ ಗೊತ್ತಿದೆ ಅಲ್ವಾ ಗೊತ್ತಿದೆಯಲ್ಲ ಇದೇ ಸಂದರ್ಭದಲ್ಲಿ ಮೂರು ಸಂಸ್ಥೆಗಳಿಗೆ ಇವತ್ತು ಗೌರವಿಸ್ತಕ್ಕಂಥ ಕೆಲಸವನ್ನು ಪ್ರಶಸ್ತಿ ಕೊಟ್ಟು ಗೌರವಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ ಒಂದು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಎರಡನೇದು ಕೆಂಪೇಗೌಡ ಅಂತಾರಾಷ್ಟ್ರೀಯ ಏರ್ಪೋರ್ಟ್ ವಿಮಾನ ನಿಲ್ದಾಣ ಅದೊಂದು ಹೇಳ್ಬಿಡ್ತೀನಿ ನಾನು ಕೆಂಪೇಗೌಡ ವಿಮಾನ ನಿಲ್ದಾಣ ಅಂತ ಹೆಸರಿಟ್ಟವರು ನಮ್ಮ ಸರ್ಕಾರ ಇದ್ದಾಗಲೇ ಅಂತಕ್ಕಂಥದನ್ನ ಅದಕ್ಕೆ ಮೊದಲು ದೇವನಹಳ್ಳಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಅಂತ ಇತ್ತು ನಾವು ಅದಕ್ಕೆ ಕೆಂಪೇಗೌಡ ವಿಮಾನ ನಿಲ್ದಾಣ ಅಂತ ಹೆಸರಿಟ್ಟದ್ದು ನಮ್ ಸರ್ಕಾರ ಚಪ್ಪಾಳೆ ತೆಟ್ರೆ ಇಂಗೆಲ್ಲ ತಪ್ಪಳ ಕೆ ಜಿ ಜಾರ್ಜ್ ಬಂದಿದ್ದಾರೆ ಅವ್ರಿಗೂ ಕೂಡ ಸನ್ಮಾ ಸ್ವಾಗತಿಸ್ತೇನೆ ಇವತ್ತು ಮೂವತ್ತ್ ಮೂರು ಜಯಂತಿಗಳು ಮಾಡ್ತಾ ಇದ್ದೀವಿ ಅರ್ಧಕ್ಕಿಂತಲೂ ಹೆಚ್ಚು ಜಯಂತಿಗಳನ್ನ ನಮ್ಮ ಸರ್ಕಾರ ಅಂತಕ್ಕಂಥ ಅಭಿಮಾನ ಇದೆ ನನಗೆ ಗೌರವ ಇದೆ ಕಿತ್ತುರಾಣಿ ಚೆನ್ನಮ್ಮ ಜಯಂತೋತ್ಸವ ಮಾಡಿದವ್ರು ಮಾಡಿದವರು ನಾವು ಕೃಷ್ಣ ಜಯಂತಿ ಅವನ ಇಲ್ಲ ಒಟ್ಟಾಗ ನಾಗರಾಜ ಯಾದವ ಕೃಷ್ಣ ಜಯಂತಿ ಮಾಡಿದವ್ರು ನಾವೇ ಮಹಾವೀರ ಜಯಂತಿ ಮಾಡಿದವ್ರು ನಾವೇ ವಾಮನ ಜಯಂತಿ ಮಾಡಿದವರು ನಾವೇ ಎಲ್ಲ ನಾವೆಲ್ಲ ಇಂಪಾರ್ಟೆಂಟ್ ಜಯಂತಿಗಳನ್ನೆಲ್ಲ ಮಾಡಿದವ್ರು ನಾವೇ ಕೆಂಪೇಗೌಡರು ಅವತ್ತು ಮಾಡಿದಂತ ಆಡಳಿತ ಇದೆಯಲ್ಲ ಜನಪರವಾದಂತ ಆಡಳಿತ ಅದಕ್ಕೋಸ್ಕರ ಅವರನ್ನ ನೆನ್ಕಬೇಕಾಗ್ತದೆ ಅವರಿಂದ ಸ್ಫೂರ್ತಿಯನ್ನ ಪಡ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು ಆ ய் ாரம்பேகர அகாதவாத இட்டுக்கண்டே அவர ஆட் ஆட வைக்க நம்மெல்லும் ஸ்பூர் ನಾವು ಎಲ್ಲ ಜಾತಿಗಳಿಗೂ ನ್ಯಾಯ ಕೊಡ್ತಕ್ಕಂಥ ಸಾಮಾಜಿಕ ನ್ಯಾಯ ಒದಗಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ ಅಂತಕ್ಕಂಥ ಮಾತುಗಳನ್ನು ಹೇಳಿ ಮತ್ತೊಮ್ಮೆ ಕೆಂಪೇಗೌಡರ ಆಮೇಲೆ ನಾನು ಹೇಳ್ತಾ ಇದ್ದೆ ಇನ್ನೊಂದು ಇನ್ಸ್ಟಿಟ್ಯೂಷನ್ ಯಾವುದೋ ಮೈಸೂರು ಸೋಲ್ಸ್ ಅಂಡ್ ಡಿಟರ್ಜೆಂಟ್ಸ್ ಅವರು ಮೂರು ಸಂಸ್ಥೆಗಳನ್ನ ಈ ಸಾರಿ ಆಯ್ಕೆ ಮಾಡಿದ್ದಾರೆ ಸಂಸ್ಥೆಗಳಿಗೆ ಸೊ ಆ ಮೂರು ಸಂಸ್ಥೆಗಳು ಕೂಡ ಇನ್ನು ಎತ್ತರಕ್ಕೆ ಬೆಳೀಲಿ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಮತ್ತೆ ಯಾರ್ಯಾರು ಆಮೇಲೆ ಈ ನಮ್ಮ ಬಾಲಕೃಷ್ಣ ಫೌಂಡೇಶನ್ ಹಾಕಿದ್ದೀವಿ ಇದು ಜಾಗ ಅದರ ಪಕ್ಕದಲ್ಲಿ ಕೊಟ್ಟಿತ್ತು ಆ ಕಡೆ ಕೊಟ್ಟಿತ್ತು ಆಮೇಲೆ ಇಲ್ಲಿ ಮಾದೇವಪ್ಪನಿಗೆ ಕೂಡ ಸಮಾಜ ಕಲ್ಯಾಣ ಇಲಾಖೆ ಸಚಿವರು ಇದು ಎಂತ ಸುಮನಹಳ್ಳಿನ ಸುಮನಹಳ್ಳಿ ಸರ್ಕಲ್ ನಲ್ಲಿ ಆಮೇಲೆ ಕ್ಯಾಬಿನೆಟ್ ನಲ್ಲಿ ಲಾಸ್ಟ್ ಕ್ಯಾಬಿನೆಟ್ ನಲ್ಲಿ ತೀರ್ಮಾನ ಮಾಡೋದು ರೈಟ್ ಸೈಡ್ ನಲ್ಲಿ ಈ ಕಡೆ ಈ ಕಡೆಗೆ ಅಲ್ಲಿ ಇವತ್ತು ಶಂಕುಸ್ಥಾಪನೆಯನ್ನ ಕೆಂಪೇಗೌಡ ಭವನ ಈ ಭವನನ್ನು ನಾವೇ ನಿರ್ಮಾಣ ಮಾಡಿದ್ದು ಜಗಜೀವನ ಭವನ ಇದೆಯಲ್ಲ ಈ ಭವನನ್ನು ನಾವೇ ಎರಡ್ ಸಾವಿರದ ಹದಿನೆಂಟು ಜನವರಿನಲ್ಲಿ ಇದಕ್ಕೆ ಅಡಿಗಲ್ಲಾಕು ಮತ್ತೆ ನಾನೇ ಉದ್ಘಾಟನೆ ಮಾಡಿದ್ದು ಏನ್ ಅದನ್ನು ನಾವು ಆದಷ್ಟು ಜಾಗ್ರತೆ ನಿರ್ಮಾಣ ಮಾಡಿ ಕೆಂಪೇಗೌಡ ಭವನವನ್ನು ಕೂಡ ನಮ್ಮ ಸರ್ಕಾರದ ಅವಧಿನಲ್ಲೇ ಉದ್ಘಾಟನೆಯನ್ನು ಮಾಡುತ್ತೇವೆ ಇಷ್ಟು ಹೇಳಿ ಆ ಮೂರು ಸಂಸ್ಥೆಯ ಯಾರ್ಯಾರು ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾರೆ ಅವರೆಲ್ರಿಗೂ ಆಯುಷು ಆರೋಗ್ಯ ಕೊಡಲಿ ಅಂತ ಹೇಳಿ ಸರ್ಕಾರದ ವತಿಯಿಂದ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ ಈ ಸಾರಿ ಬಹಳ ಇದು ಸರ್ಕಾರದ ಕಾರ್ಯಕ್ರಮ ಸರ್ಕಾರದ ಕಾರ್ಯಕ್ರಮ ಅದರಿಂದ ಪ್ರತಿ ವರ್ಷನೂ ಕೂಡ ಇದನ್ನ ಯಾವುದೇ ಸರ್ಕಾರ ಬರಲಿ ನಮ್ಮ ಸರ್ಕಾರ ಇರಲಿ ಇನ್ನೊಂದು ಸರ್ಕಾರ ಪಕ್ಷದ ಸರ್ಕಾರ ಇರಲಿ ಇದನ್ನ ಇನ್ನು ಮುಂದೆ ನಡೆಸ್ಕೊಂಡು ಹೋಗ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ ಹೇಳಿ ಈ ನಾಡಿನ ಜನತೆಗೆ ಜನತೆಗೆ ಶುಭಾಶಯಗಳನ್ನು ಕೋರಿ ಕೆಂಪೇಗೌಡರು ನಮ್ಮೆಲ್ಲರ ಹೃದಯದಲ್ಲಿ ಇದ್ದಾರೆ ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ ಅವರಿಗೆ ಮತ್ತೊಮ್ಮೆ ಗೌರವವನ್ನು ಸಲ್ಲಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ ಜೈ